ಮತ್ತೆ ಪ್ರಾಬ್ಲಮ್, ಮೋಷನ್ ಪ್ರಾಬ್ಲಮ್ ಅದು ಇದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra shetty. ಹೇಗಿದ್ದಾರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಮಾಡೋಣ ಅಂತ ಹೇಳಿ ಹಿಡ್ಕೊಂಡಿದ್ದೀನಿ. ಒಂದೊಂದಿನ ಏನಾಗ್ಬಿಡುತ್ತೆ ಅಂತಂದ್ರೆ ಲೇಟಾಗಿ ಎದ್ಬಿಡೋದು, ಲೇಟಾಗಿ ಕೆಲಸ ಮಾಡ್ಕೊಳ್ಳೋದು, ಮತ್ತೆ ಲೇಜಿ ಡೇ ಸ್ಟಾರ್ಟ್ ಆಗ್ಬಿಡುತ್ತೆ. ಇವತ್ತು ಬೇರೆ ನನ್ನ ಮಕ್ಕಳು ಚಿಕನು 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 ಅಂತ ಇದ್ದಾರೆ. ಸುಮಾರು ದಿನ ಆಗಿತ್ತು ಚಿಕನ್ ಮಾಡಿದೆ ಮನೆಯಲ್ಲಿ, ಹಾಗಾಗಿ ಇವತ್ತು ಚಿಕನ್ ಮಾಡೋಣ ಅಂತ ಹೇಳ್ಬಿಟ್ಟು. ಇವತ್ತು ಬೇರೆ ಶ್ರೀಧರ್ ಅವ್ರ ಮನೇಲೆಲ್ಲ, ಹಾಗಾಗಿ ಕ್ಲೀನ್ ಮಾಡಿ ಕೊಡೋರು ಯಾರೂ ಇಲ್ಲ, ನಾನೇ ಕ್ಲೀನ್ ಮಾಡ್ಕೋಬೇಕು. ಫುಲ್ ಚಿಕನೇ ತಂದ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಾಂತಂದ್ರೆ ಕಟ್ ಮಾಡ್ಕೊಂಡು ತಂದ್ರೆ ನನಗೆ ಕಟ್ ಮಾಡೋ ಕೆಲಸ ಇರೋದಿಲ್ಲ ಇತ್ತು. ಬಟ್ ಇವಾಗ ಫುಲ್ ತಂದಿದ್ದಾರೆ, ಹಾಗಾಗಿ ಅದನ್ನ ಕಟ್ ಮಾಡ್ಕೊಳ್ಬೇಕು. ಚಿಕನ್ ಸ್ವಲ್ಪ ಚಿಕ್ಕದಿತ್ತು, ಹಾಗಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಈಸಿ ಆಯಿತು. ಚಿಕನ್ ಏನಾದರೂ ಬೆಳೆದಿತ್ತು ಅಂತಂದರೆ ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಚಾಕುನಿಂದ ಅಷ್ಟು ಈಸಿಯಾಗಿ ಕಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ ಇತ್ತು ಅಲ್ವಾ. ಇದು ಸ್ವಲ್ಪ ಈ ರೀತಿ ನಿಧಾನವಾಗಿ ಮಾಡ್ಕೋತಾ ಇದ್ದೆ, ನನಗೆ ತುಂಬಾ ಈಸಿಯಾಗಿ ಬಂತು. ಸೊ ಫಾರಮ್ ಕೋಳಿನ ಫಸ್ಟ್ ಟೈಮ್ ನಾನು ಈ ರೀತಿ ಕ್ಲೀನ್ ಮಾಡ್ಕೊಂಡಿದ್ದು. ಊರಲ್ಲಿರಬೇಕಾದ್ರೆ ಈ ಕೊಲೆ ಭೂತ ಅಥವಾ ಹೀಗೇನಾದರೂ ಮಾಡ್ತಾರೆ, ಆವಾಗೆಲ್ಲ ತುಂಬ ಜನ ಸೇರಿದಾಗ ಎಲ್ಲ ಕ್ಲೀನಿಂಗ್ ಇರ್ಬೋದು, ಇದೆಲ್ಲ ನಾನು ನೋಡ್ತಾ ಇದ್ದೆ. ಹಾಗೆಯೇ ಇವಾಗ ಕ್ಲೀನ್ ಮಾಡಿಕೊಂಡೆ. ನೋಡ್ಬೋದು, ಒಂದು ಕೆ ಜಿ ಆಗುವಷ್ಟು ಚಿಕನ್ ಇದೆ ಅಂತ ಅನಿಸುತ್ತೆ. ಹಾಗಾಗಿ ಇವತ್ತು ಚಿಕನಲ್ಲಿ ಏನಾದರೂ ಸುಕ್ಕ ಥರ ಸ್ವಲ್ಪ ಖಾರ ಖಾರ ಮಾಡಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಮಕ್ಕಳಿಗೆ ಕೂಡ ಚಿಕನ್ ಅಂತಂದರೆ ತುಂಬಾ ಇಷ್ಟ, ನನಗೂ ಹಾಗೇನೆ ನಾನ್ ವೆಜ್ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ವೆಜ್ಗಿಂತ ನನಗೆ ನಾನ್ ವೆಜ್ ತುಂಬಾ ಇಷ್ಟ ಆಗುತ್ತೆ. ಯಾರಿಗೆಲ್ಲ ನನ್ನ ಥರನೇ ನಾನ್ ವೆಜ್ ಇಷ್ಟ ಕಮೆಂಟ್ ಮಾಡಿ ಆಯಿತಾ. ಹಾಗೆಯೇ ಇಲ್ಲಿ ನೋಡ್ಬೋದು, ನನ್ನ ಕೈಯಲ್ಲಿ ಸುಮ್ಮನೆ ಏನೂ ಗೊತ್ತಿಲ್ಲ, ಏನೂ ಆಗಲಿಲ್ಲ, ಕಟ್ ಮಾಡ್ಕೊಂಡಿಲ್ಲ, ಏನೂ ಮಾಡ್ಕೊಂಡಿಲ್ಲ, ಆದ್ರೂ ಕೂಡ ಕೈಯಲ್ಲೆಲ್ಲ ಒಂಥರ ಸೀದ್ ಹೋದೋರ್ ಥರ ಆಗಿತ್ತು ಕೈಯೆಲ್ಲ. ಯಾಕೆ ಹಾಗಾಗಿತ್ತು ಅಂತ ಹೇಳಿ ನನಗೆ ಗೊತ್ತಿಲ್ಲ. ಅಮ್ಮಂಗೆ ಕೇಳಿದಾಗ ಅಮ್ಮ ಹೇಳಿದರು ಅದು ಹಾಗೆ ಅಂತ ಹೇಳಿದ್ರು, ತಂಪು ತಿನ್ನು ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿದರು. ಹಾಗೆಯೇ ನಾನಿಲ್ಲಿ ಚಿಕ್ಕ ಚಿಕ್ಕ ಆನಿಯನ್ ತಗೋತಾ ಇದ್ದೀನಿ. ಚಿಕ್ಕ ಆನಿಯನ್ ಹಾಕೋದ್ರಿಂದ, ನಾಟಿ ಆನಿಯನ್ ಅಂತ ಹೇಳ್ತಾರಲ್ಲ, ತುಂಬ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಒಂದು 5-6 ಆನಿಯನನ್ನು ತೊಗೊಂಡು ಕಟ್ ಮಾಡ್ಕೊಂಡು ಇಟ್ಟಿದ್ದೀನಿ. ಹಾಗೆಯೇ ನನ್ನ ಅಡುಗೆ ಮನೆಯಲ್ಲಿ ಒಂದು ಲೈಟ್ ಇದೆ, ಅದರಲ್ಲಿ ಫ್ಯಾನ್ ಕೂಡ ಆನ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದಕ್ಕೆ ಆರಾಮಾಗುತ್ತೆ, ಸೆಕೆ ಅಷ್ಟೊಂದು ಆಗೋದಿಲ್ಲ. ಇಲ್ಲಾಂತಂದರೆ ಗಾಳಿ ಬೆಳಕು ಏನೂ ಬರೋದಿಲ್ಲ, ಲೈಟಿಂದ ಅಲ್ಲಿ ನಿಂತ್ಕೋಬೇಕು, ಅದೊಂದು ಸಮಸ್ಯೆ. ಇಲ್ಲಿ ನಾನು ಬೆಳ್ಳುಳ್ಳಿ ಹಾಗೆ ಶುಂಠಿನ ಗುದ್ಕೋತಾ ಇದ್ದೀನಿ. ಶುಂಠಿ ಏನು ಗೊತ್ತಾ, ಸ್ವಲ್ಪ ನೀರು ಹಾಕಿಬಿಟ್ಟು ಕೆರ್ಸ್ಕೊಳ್ಳೋಕೆ ಆರಾಮಾಗಿ ಬರುತ್ತಲ್ವಾ. ಆ್ಯಕ್ಚುಲಿ ನನಗೆ ಟಿಪ್ಸ್ ಗೊತ್ತಿರಲಿಲ್ಲ ಇತ್ತು, ಜಸ್ಟ್ ಇವಾಗ ಟ್ರೈ ಮಾಡಿದೆ ಬಂತು. ಹಾಗೆಯೇ ಈ ರೀತಿಯಾಗಿ ಗುದ್ಕೊಂಡು ಮಾಡ್ಕೋತಾ ಇದ್ದೀನಿ. ಏನೋ ಗೊತ್ತಿಲ್ಲ, ನಮ್ಮ ಹಿಂದಿನ ಸ್ಟೈಲಲ್ಲಿ ನಾವು ಮಾಡೋಕೆ ಹೋದಾಗ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಿಂದೆಲ್ಲ ಹಾಗೆ ಅಲ್ವಾ, ನಮ್ಮ ಅಜ್ಜಿ ಎಲ್ಲ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ರು ಗೊತ್ತಾ. ಜಸ್ಟ್ ಒಂದು ಸೆಕೆಂಡಲ್ಲಿ ಹೀಗೆ ಹೀಗೆ ಹಾಕ್ಬಿಟ್ಟು ಅಡುಗೆನೇ ಆಗೋಗುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು.
ಇವಾಗ ನಾನು ಒಂದು ಬಾಣಲೆಯಲ್ಲಿ ಸ್ವಲ್ಪ ಕೋಕೋನಟ್ ಆಯಿಲನ್ನು ಹಾಕ್ತೀನಿ. ಹಾಗೆಯೇ ಬೇವಿನ ಎಲೆಯನ್ನು ಹಾಕಿದ್ದೀನಿ. ಕೆಲವೊಬ್ರು ಹೇಳ್ತಾರೆ, ನಿಮ್ಮ ಸೈಡು ಈ ಥರ ಹೇಳ್ತಾರಾ, ನಾನ್ ವೆಜ್ ಮಾಡಬೇಕಾದ್ರೆ ಬೇವಿನ ಎಲೆ ಹಾಕಿದರೆ ಬೇವಿನ ಎಲೆ ಸ್ಮೆಲ್ ಹೋಗುತ್ತಂತೆ ಆ ಮರದ್ದು, ಹಾಗೆ ಹೇಳ್ತಾಯಿದ್ರು. ನಾವೆಲ್ಲ ಊರಲ್ಲಿರಬೇಕಾದ್ರೆ ಯಾರಾದ್ರೂ ಮನೇಲಿ ತಂದು ನೀನು ನಾನ್ ವೆಜ್ಜಿಗೆ ಹಾಕ್ತಿದ್ಯಾ ಅಂತ ಹೇಳಬೇಡ ಅಂತ ಹೇಳ್ತಾಯಿದ್ರು. ಹಾಗೆಯೇ ನಾನು ಗುದ್ದಿದ್ನಲ್ಲ ಅದನ್ನೆಲ್ಲ ಹಾಕಿಬಿಟ್ಟೆ. ಹಾಗೆಯೇ ಚಿಕ್ಕ ಆನಿಯನನ್ನು ಒಂದು 2-3 ಪೀಸ್ ಮಾಡಿ ಕಟ್ ಮಾಡ್ಕೊಂಡಿದ್ದೆ ಅಲ್ಲ, ಅದನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚಿಕನ್ನು ಇಲ್ಲ ಏನಾದರೂ ನಾನ್ ವೆಜ್ಜು ಈ ಫಿಶ್ ಏನಾದರೂ ಮಾಡ್ತೀನಿ ಅಂತಂದರೆ ನನ್ನ ಮಕ್ಕಳು ಸಾಲಲ್ಲಿ ನಿಂತ್ಕೊತಾರೆ, ಏನು ಮಾಡ್ತಾರೆ ಏನು ಮಾಡ್ತಾಳೆ ಅಮ್ಮ ಅಂತ ಹೇಳಿಬಿಟ್ಟು. ಹಾಗೆಯೇ ಸ್ವಲ್ಪ ಅರಿಶಿನ ಪೌಡರ್ ಹಾಕಿದ್ದೀನಿ. ನಾನ್ ವೆಜ್ ಮಾಡಬೇಕಾದ್ರೆ ಸ್ವಲ್ಪ ಅರಿಶಿನ ಪೌಡರ್ ಜಾಸ್ತಿ ಹಾಕೋತೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಮಿಡ್ಲಲ್ಲಿ ಕೆಲಸ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಬೇಗ ಬೇಗ ಮಾಡ್ಕೋತೀನಿ. ಮತ್ತು ನಾನು ಒಬ್ಬಳೇ ಇರೋದ್ರಿಂದ ಮಕ್ಕಳು ಕೂಡ ಯಾವ ಟೈಮಲ್ಲಿ ಹಠ ಮಾಡ್ತಾರೆ ಅದೆಲ್ಲ ಹೇಳೋದಕ್ಕಾಗೋದಿಲ್ಲ. ಅವ್ರ ಜೊತೆಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ಯಾಕಂತಂದರೆ ಇಲ್ಲಿ ಅಜ್ಜಿ ಚಿಕ್ಕ ಮಾಮ ಯಾರೂ ಇರೋದಿಲ್ಲ ಮಕ್ಕಳಿಗೆ, ನಾವೇನೇ ಇರ್ತೀವಲ್ವ. ಹಾಗಾಗಿ ಯಾವಾಗಲೂ ಟಿವಿ ಹಾಕ್ಕೊಂಡ್ರೆ ಅದೊಂದು ಅಷ್ಟೊಂದು ಪರ್ಫೆಕ್ಟ್ ಅಂತ ನನಗೆ ಅನಿಸಲ್ಲ. ಮಕ್ಕಳ ಜೊತೆಗೆ ಟೈಮ್ ಸ್ವಲ್ಪ ಜಾಸ್ತಿನೇ ನಾನು ಸ್ಪೆಂಡ್ ಮಾಡ್ತೀನಿ. ನೋಡ್ಬೋದು ನನ್ನ ಸೈನ್ಯ ರೆಡಿಯಾಗಿ ನಿಂತಿದೆ. ನಾನ್ ವೆಜ್ ಮಾಡಿದ್ದಲ್ವಾ, ಹಾಗಾಗಿ ಮಕ್ಕಳಿಗೆ ಖಾರ ಹಾಕಬೇಕಾದ್ರೆ ಮುಂಚೆನೇ ನಾನು ಈ ರೀತಿ ಉಪ್ಕೋಳಿ ಅಂತ ಹೇಳಿ ಕೊಟ್ಬಿಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಶುಂಠಿ ಇರ್ಬೋದು, ಬೆಳ್ಳುಳ್ಳಿ, ಹಾಗೆಯೇ ಕೆಲವೊಂದೆಲ್ಲ ಹಾಕ್ತೀವಲ್ವ. ನಾನು ಮಕ್ಳಿಗೆ ಕೊಡೋದ್ರಿಂದ ಖಾರ ಹಾಕಿಲ್ಲ. ಇದಕ್ಕೆ ಹಸಿಮೆಣಸು ಕೂಡ ಹಾಕೋಬೋದು, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಕ್ಕಳಲ್ಲಿ ದೊಡ್ಡ ಮಗಳು ಹೇಗೆ ಚಿಕನ್ಗೆ ಫೇವ್ರೇಟೋ ಹಾಗೆ ಅದಕ್ಕಿಂತ 3 ಪಟ್ಟು ನನ್ನ ಸಣ್ಣ ಮಗಳು ಇಷ್ಟಪಡ್ತಾಳೆ ಚಿಕನನ್ನು. ಅವಳಿಗೆ ಕೊಟ್ಬಿಟ್ರೆ ಸಾಕು, ಹಿಡ್ಕೊಂಡು ತಿಂದು ಬಿಡ್ತಾಳೆ, ಅಷ್ಟೊಂದು ಇಷ್ಟಪಡ್ತಾರೆ. ನನಗೂ ಕೂಡ ತುಂಬಾ ಇಷ್ಟ ಈ ರೀತಿ ಉಪ್ಕೋಳಿ ಮಾಡಿ. ಯಾರು ಸಾರು ಮಾಡಬೇಕಾದ್ರೆ ಮುಂಚೆ ಈ ರೀತಿ ಉಪ್ಕೋಳಿ ಮಾಡಿ ತಿಂತೀರಾ? ಕಮೆಂಟ್ ಮಾಡಿ. ಮನೇಲೂ ಕೂಡ ಹಾಗೆ ಊರ್ಕೋಳಿ ಸಾರು ಏನಾದರೂ ಮಾಡಿದರೆ ನಮ್ಮ ಮನೆಯಲ್ಲಿ ಉಪ್ಕೋಳಿ ಅಮ್ಮ ಯಾವಾಗಲೂ ಕೊಡ್ತಾರೆ.
ಎಲ್ಲಿತ್ತು ಕಂಕ? ಹೌದಪ್ಪ.
ಬಾಯ್. ಆನ್ ಮಾಡಿ ಟಿವಿ ಕಾಣ್ ಹೋಯ್ನಿ. ಬಾಯ್ ಚಿಚ್ಚು, ಬಾಯ್ ಬಾಯ್ ಮಾಡಿ ಅವರಿಗೆಲ್ಲ, ಬಾಯ್ ಮಾಡಿ, ಹಾಯ್ ಮಾಡಿ. ಒಂದು ಪೈಂಟ್ ಇಷ್ಟು. ಓಕೆ ಫೈನ್, ಹೋಯ್ನಿ.
ಶ್ರೀಧರ್ ಅವರು ರಜೆ ಇರಲಿಲ್ಲ ಇತ್ತು. ಹೆಚ್ಚಾಗಿ ನಾನ್ ವೆಜ್ ಎಲ್ಲ ಮಾಡಿದಾಗ ಒಟ್ಟಿಗೆ ಕೂತ್ಕೊಂಡು ತಿನ್ನೋದು ಅಂತಂದರೆ ಏನೋ ಒಂದು ಖುಷಿ ಆಗುತ್ತೆ ಅಲ್ವಾ? ಹಾಗೆಯೇ ಮಕ್ಕಳಿಗೆ ಈ ರೀತಿಯಾಗಿ ಕಾಲು ತೊಡೆ ಪೀಸ್ ಇರುತ್ತಲ್ಲ, ಈ ರೀತಿಯಾಗಿ ಎತ್ತಿಡ್ತೀನಿ. ತಕ್ಷಣ ಹಾಗೆ ಕೊಟ್ಬಿಟ್ರೆ ಅವಳು ಆರಾಮಾಗಿ ತಿಂತಾಳೆ. ತಾನೇನು ಕೂಡ ಹಾಗೆ. ಉಪ್ಕೋಳಿನ ಈ ರೀತಿ ಎತ್ತಿಡ್ತೀನಿ. ನಮಗೆ ನಾನು ಖಾರ ಹಾಕ್ತೀನಿ. ಕುಂದಾಪುರದಿಂದ ಇದು ಸಿಗುತ್ತೆ ಈ ಪುಡಿ, ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪ ಖಾರ ಖಾರ ಆಗಿರುತ್ತೆ. ನಾನೊಂದು ಹಾಫ್ ಸ್ಪೂನು ಇಲ್ಲ ಒಂದು ಸ್ಪೂನ್, ಅಂದರೆ ದೊಡ್ಡ ಸ್ಪೂನ್ ಅದು, ಅದರಲ್ಲಿ ಹಾಕ್ತೀನಿ. ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ ಇದು. ನನಗಂತೂ ತುಂಬಾ ಇಷ್ಟ. ಆಲ್ರೆಡಿ ಮಾಡಿ ಮಾಡಿ ಅದು ಖಾಲಿ ಆಗ್ತಾನೆ ಬಂತು ಅಂತಾನೆ ಹೇಳ್ಬೋದು. ಇವಾಗ ಸ್ವಲ್ಪ ಕಾಯಿ ತುರಿಯನ್ನು ಹಾಕೋತಾ ಇದ್ದೀನಿ. ನಾನು ಹಸಿ ಕಾಯಿ ತುರಿಯನ್ನೇ ಹಾಕಿದ್ದು, ಅದನ್ನು ಡ್ರೈ ರೋಸ್ಟ್ ಏನೂ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಹೀಗೆ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಏನು ಮಾಡ್ತೀನಿ ಗೊತ್ತಾ, ಇಲ್ಲಿ ಕಾಯಿನ ಅಂಗಡಿಯಲ್ಲೇ ತುರ್ಸ್ಕೊಂಡ್ ಬಂದುಬಿಟ್ಟು ಅದನ್ನು ಫ್ರೀಸರಲ್ಲಿ ಹಾಕಿರ್ತೀನಿ. ಸ್ವಲ್ಪ ಟೈಮ್ವರೆಗೆ ಆರಾಮಾಗಿ ಯೂಸ್ ಮಾಡ್ಕೊಬೋದು. ಹಾಗಾಗಿ ಸ್ವಲ್ಪ ಕಾಯಿ ತುರಿ ಜಾಸ್ತಿನೇ ಇದೆ, ಇದರಲ್ಲಿ ಏನಾದರೂ ಮಾಡಬೇಕು. ಏನು ಮಾಡ್ಬೋದು ಕಾಯಿ ತುರಿಯಲ್ಲಿ ಅಂತ ನನಗೆ ಕಾಮೆಂಟ್ ಮಾಡಿ ಆಯಿತಾ. ಹಾಗೆಯೇ ಕಾಯಿ ತುರಿ ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕೋತೀನಿ, ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋತೀನಿ, ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ, ಇನ್ನೇನಿಲ್ಲ. ನೋಡ್ಬೋದು ನಂದು Chicken Sukka ರೆಡಿ ಆಗಿದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಯ್ ಫ್ರೆಂಡ್ಸ್, ನೋಡ್ಬೋದು ಪಾಪುಗೆ ಅನ್ನ ಕೂಡ ರೆಡಿ ಮಾಡ್ಕೊಂಡೆ. ನಾನು ಏನು ಮಾಡ್ತೀನಿ ಅಂತ ಅಂದರೆ, ಅನ್ನ ಇರುತ್ತಲ್ವಾ, ಅನ್ನಕ್ಕೆ ಸ್ವಲ್ಪ ಹಾಲು ಹಾಕ್ತೀನಿ, ಹಾಗೇನೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಬಿಟ್ಟು ಜೀರಿಗೆ ಹಾಕ್ತೀನಿ, ಜೀರ್ಣಕ್ರಿಯೆಗೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಇಷ್ಟೇ ಮಾಡಿದ್ದೆ, ತರಕಾರಿ ಏನೂ ಕೊಟ್ಟಿಲ್ಲ. ಯಾಕಂತಂದ್ರೆ ಇವತ್ತು ಚಿಕನ್ ಇದೆ ಅಲ್ವಾ, ಮಕ್ಕಳಿಗೆ ಸಾಕಾಗತ್ತೆ. ತುಂಬಾ ಹೆವಿ ಕೊಟ್ಟರು ಕೂಡ ಅವರಿಗೆ ಮತ್ತೆ ಪ್ರಾಬ್ಲಮ್, ಮೋಷನ್ ಪ್ರಾಬ್ಲಮ್ ಅದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ನಾವು ಎಲ್ಲವನ್ನು ಒಂದೇ ದಿನ ಕೊಟ್ಬಿಟ್ರೆ. ಅದಕ್ಕೋಸ್ಕರ ನಾನಿಷ್ಟು ಸಿಂಪಲ್ ಆಗಿ ಮಾಡ್ತೀನಿ. ಇದಕ್ಕೆ ಇನ್ನೇನು ಹಾಕೋತೀನಿ ಅಂತಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಮತ್ತೆ ನಾನು ತಾನ್ಯನಿಗೆ ಆ್ಯಕ್ಚುಲಿ ತಾನ್ಯನಿಗೆ ತೆಗೆದಿಡ್ತೀನಲ್ವಾ, ಈ ರೀತಿ ಉಪ್ಪು ಕೋಳಿನ ಎತ್ತಿಡ್ತೀನಿ, ಅವಳಿಗೆ ತುಂಬಾನೇ ಇಷ್ಟ. ಹಾಗಾಗಿ ಅದನ್ನ ಜಸ್ಟ್ ಈ ರೀತಿಯಾಗಿ ನೋಡಿ ಸ್ವಲ್ಪ ಒಂದು 2-3 ಸ್ಪೂನ್ ಆಗೋ, ಸಾರಿ ಒಂದು ಹಾಫ್ ಸ್ಪೂನ್ ಆಗೋಷ್ಟು ಹಾಕೊಂತೀನಿ. ಸೊ ಅದನ್ನ ಜಸ್ಟ್ ಕಲಿಸ್ಬಿಟ್ಟು ಇವಳಿಗೆ ಊಟ ಮಾಡಿಸ್ತೀನಿ. ಹಾಗೇನೆ ಒಂದು ಪೀಸ್ ಇದೆಯಲ್ಲ, ಅದನ್ನ ಅವಳ ಕೈಗೆ ಕೊಡ್ತೀನಿ, ಅವಳೇ ತಿಂತಾಳೆ. ಮಕ್ಕಳಿಗೆ ಆರಾಮಾಗಿ ತಿನ್ನೋದಕ್ಕೆ ಕಲಿತಾರೆ ಅಂತ ಹೇಳ್ಬಿಟ್ಟು. ಯಾಕಂತಂದ್ರೆ ನಾನು ದೊಡ್ಡವಳಿಗೆ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಸೊ ಅವಳು ತುಂಬಾ ನಿಧಾನವಾಗಿ ಕಲ್ತಿದ್ದಾಳೆ. ಹಾಗಾಗಿ ಚಿಕ್ಕವಳಿಗೆ ಹಾಗೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಏನಾಗುತ್ತೋ ಅದನ್ನ ಅವಳಿಗೆ ತಿನ್ಲಿ ಅಂತ ಕೊಟ್ಬಿಡ್ತೀನಿ. ಎಷ್ಟು ಬೇಕೋ ಅಷ್ಟು ತಿಂತಾಳೆ. ನಾನು ಸ್ವಲ್ಪ ನೋಡ್ತಾ ಇರಬೇಕು, ಅಂದ್ರೆ ಮೂಳೆ ಒಂದೇ ಮೂಳೆ ಇರುತ್ತಲ್ವಾ ಅದು, ಹಾಗಾಗಿ ಅಷ್ಟೇನು ಪ್ರಾಬ್ಲಮ್ ಆಗೋದಿಲ್ಲ. ಈ ಚಿಕ್ಕ ಚಿಕ್ಕ ಪೀಸಲ್ಲೆಲ್ಲ ಕೊಟ್ಬಿಟ್ರೆ ತುಂಬಾ ಜಾಗ್ರತೆಯಾಗಿ ನೋಡ್ಕೋಬೇಕು, ಮಕ್ಳಿಗೆ ಏನ್ ಗೊತ್ತಾಗುತ್ತೆ, ಎಲ್ಲವನ್ನು ತಿಂದು ಬಿಡ್ತಾರೆ. ಹಾಗಾಗಿ ಓಕೆ ಗೈಸ್, ನಾನು ನನ್ನ ಮಗುವಿಗೆ ಊಟ ಮಾಡಿಸ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ದಯವಿಟ್ಟು ಇಷ್ಟ ಆದ್ರೆ ನನಗೆ ಸಪೋರ್ಟ್ ಮಾಡಿ. ಆಲ್ರೆಡಿ ನೀವು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನೀವು ನೋಡ್ತೀರಾ, ಬಟ್ ಲೈಕ್ ಮಾಡ್ತಾ ಇಲ್ಲ ವಿಡಿಯೋಗೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.